ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರ ಪ್ರತಿರೂಪ ನಾನು ಮತ್ತು ನೀವು. ಆ ದೇವರ ಪ್ರತಿರೂಪದಲ್ಲಿ ಜೀವಿಸುವಂತಹ ನಾನು ನನ್ನ ಸ್ವಭಾವದಲ್ಲಿ ಜೀವಿಸುತ್ತಾ ಇದ್ದೇನೆ ಹೊರತು ದೇವರ ಸ್ವಭಾವದಲ್ಲಿ ಜೀವಿಸುತ್ತಾ ಇಲ್ಲ. ನೀನು ದೇವರ ಪ್ರತಿರೂಪ, ಆದರೆ ನೀನು ದೇವರ ಪ್ರತಿರೂಪವಾಗಿರುವಂತಹ ನೀನು ಮತ್ತು ನಾನು ಸ್ವಭಾವದಲ್ಲಿ ದೇವರ ಸ್ವಭಾವವಾಗಿ ನಾವು ಜೀವಿಸುತ್ತಿಲ್ಲ, ಮನುಷ್ಯ ಸ್ವಭಾವವಾಗಿಯೇ ಜೀವಿಸುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ. ನಾವು ದೇವರ ಸ್ವರೂಪದಲ್ಲಿದ್ದೇವೆ. ಹಾಗಿರುವಾಗ ನಾವು ದೇವರ ಸ್ವಭಾವದಲ್ಲಿಯೂ ನಾವು ಜೀವಿಸಬೇಕು. ದೇವರು ನಮ್ಮನ್ನು ಎಂದಿಗೂ ಕೈ ಬಿಡುವ ದೇವರಲ್ಲ. ಮತ್ತೆ ದೇವರು ಕೊಡುವಂತಹ ವಾಗ್ದಾನಗಳು ಕೇವಲ ಕ್ಷಣಿಕಕ್ಕಾಗಿ ಅಲ್ಲ, ಅಥವಾ ಕೇವಲ ಒಂದು ಸಮಾಧಾನವನ್ನು ಕೊಡುವುದಕ್ಕಾಗಿ ಅಲ್ಲ. ದೈವ ವಾಗ್ದಾನಗಳು ನಮ್ಮನ್ನ ಉನ್ನತ ಮಟ್ಟಕ್ಕೆ ಏರಿಸುತ್ತದೆ. ನೋಡಿ, ನಿಮ್ಮ ಜೀವಿತದಲ್ಲಿ ನೀವು ಬೈಬಲ್ನ ಧ್ಯಾನಿಸ್ತಾ ಇರ್ಬೋದು, ದೇವರ ವಾಕ್ಯ ಓದ್ತಾ ಇರಬೇಕಾದ್ರೆ ಕೆಲವು ವಾಕ್ಯಗಳು ನಿಮ್ಮನ್ನು ಸ್ಪರ್ಶಿಸುತ್ತದೆ. ಆ ವಾಕ್ಯಗಳು ಸ್ಪರ್ಶಿಸುವಾಗ ನಿಮಗೆ ಕಣ್ಣೀರು ಬರಬಹುದು, ಅಥವಾ ವಾಕ್ಯ ನಿಮ್ಮನ್ನು ತುಂಬವಾಗಿ ಆಳವಾಗಿ ವಿಶ್ವಾಸಕ್ಕೆ ಕೊಂಡೋಗಬಹುದು. ಆ ವಾಕ್ಯ ಒಂದು ಪಕ್ಷ ನಿಮಗೆ ಕಂಠಪಾಠವಾಗಬಹುದು. ಚಿಂತಿಸಿ, ಚಿಂತಿಸಿ. ನೋಡಿ, ಕೀರ್ತನೆಗಾರ ಹೇಳುತ್ತಾನೆ ನೂರ ಐದನೇ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನ್ನು, ಸಾವಿರಾರು ತಲೆಗಳವರೆಗೂ ತನ್ನೊಪ್ಪಂದವನು. ದೇವರು ಒಂದು ದಿನಕ್ಕಾಗಿಲ್ಲ, ನಿಮ್ಮ ತಂದೆಯೋ ತಾಯಿಯೋ ನಿಮ್ಮ ಮುತ್ತಾತರೋ ಮುತ್ತಜ್ಜಂದರ್ಮಾರೋ ನಿಮ್ಮ ಪೂರ್ವಜರೋ ದೈವ ಭಕ್ತಿಯಲ್ಲಿ ವಿಶ್ವಾಸದಲ್ಲಿ ಪ್ರಾರ್ಥಿಸುವವರಾಗಿದ್ದು, ಆ ದಿನಗಳಲ್ಲಿ ದೇವರು ನಿಮ್ಮ ಪೂರ್ವಜರಿಗೂ ನಿಮ್ಮ ಎತ್ತವರಿಗೂ ಆಶೀರ್ವಾದವನ್ನು ಕರುಣಿಸಿದ್ದೇ ಆದರೆ, ಅವರ ವಾಗ್ದಾನವನ್ನ ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ಅದು ಅವರು ಮಾತ್ರವಲ್ಲ, ನಿಮ್ಮ ತಲೆಮಾರಿನವರು ಮಾತ್ರ ಅಲ್ಲ, ನಿಮ್ಮ ಪೂರ್ವಜರು ಮಾತ್ರವಲ್ಲ, ನಿಮ್ಮ ತಂದೆ ತಾಯಿ ಮಾತ್ರವಲ್ಲ, ನೀವು ಮಾತ್ರ, ನಿಮ್ಮ ಮಕ್ಕಳಿಗೂ ಸಹ ಆಶೀರ್ವಾದವಿರುವುದು. ಅದಕ್ಕೆ ನಾವು ಹೇಳುವುದು, ಈಗ ನಾವು ಪ್ರಾರ್ಥಿಸುವಾಗ, ಈಗ ನಾವು ದೇವರ ವಾಕ್ಯದಲ್ಲಿ ಭರವಸೆ ಇಡುವಾಗ, ನಾವು ಮನಪರಿವರ್ತನೆ ಒಂದು ಜೀವಿಸುವಾಗ, ಪರಿಶುದ್ಧತೆಯಿಂದ ಜೀವಿಸುವಾಗ, ಸತ್ಯದ ಪಥದಲ್ಲಿ ನಡೆಯುವಾಗ, ದೈವ ವಾಗ್ದಾನಗಳಿಗೆ ತಲೆಬಾಗಿ ನಡೆಯುವಾಗ, ದೈವ ಚಿತ್ತವನ್ನು ನಡೆಯುವಾಗ, ದೇವರು ನಿನಗೆ ಕೊಟ್ಟಂತಹ ವಾಗ್ದಾನವನ್ನ ನಿನ್ನ ಮಕ್ಕಳಿಗೆ ಮಾತ್ರವಲ್ಲ, ನಿನ್ನ ಮೊಮ್ಮಕ್ಕಳಿಗೆ ಮಾತ್ರವಲ್ಲ, ನಿನ್ನ ಮರಿಮಕ್ಕಳಿಗೆ ಮಾತ್ರವಿಲ್ಲ, ಮುಂಬರುವ ತಲೆಮಾರುಗಳಿಗೂ ದೇವರು ಆ ವಾಗ್ದಾನಗಳನ್ನು ನೆನಪಿನಲ್ಲಿಟ್ಟು ನೆರವೇರಿಸುವರು.
ಆದರೆ ನಾವು ಚಿಂತಿಸುವುದಿಲ್ಲ. ದೇವರ ವಾಕ್ಯವನ್ನು ಕೇವಲ ನಮ್ಮ ನೋವಿಗಾಗಿ ಕೆಲವರನ್ನ ನೋಡ್ತೇವೆ. ಕೆಲವು ಬ್ರದರ್ಸ್ಗಳು, ಕೆಲವು ಸಿಸ್ಟರ್ಸ್ಗಳೆಲ್ಲ ಹೇಳ್ತಾರೆ, ಈ ವಾಕ್ಯನ ನೂರು ಸಾರಿ ಹೇಳ್ತಾನೆ ಇರು, ಈ ವಾಕ್ಯನ ಸಾವಿರ ಸಾರಿ ಬಾಯ್ಪಾಠ. ವಾಕ್ಯವನ್ನ ಬಾಯ್ಪಾಠ ಮಾಡೋದ್ರಲ್ಲಿ ಯಾವ ಪ್ರಯೋಜನವಿಲ್ಲ. ಬಾಯ್ಪಾಠ ಮಾಡಿ ಹೃದಯದಲ್ಲಿ ಇಟ್ಟುಕೊಳ್ಳೋದ್ರಿಂದ ಯಾವ ಪ್ರಯೋಜನವಿಲ್ಲ. ಕೆಲವರೆಲ್ಲ ಈಗ ಅದೇ ಆಗಿ ಹೋಗಿದೆ. ಆದರೆ ಆ ವಾಕ್ಯ ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ಬೇರೂರಿದೆ? ನಿನ್ನ ವಾಕ್ಯವನ್ನು ಹೇಳಿ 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 ನಿನ್ನ ಜೀವಿತದಲ್ಲಿ ಯಾವ ಬದಲಾವಣೆಗಳನ್ನು ತಂದಿದೆ? ವಾಕ್ಯ ನಿನ್ನ ಮನಸ್ಸಲ್ಲಿರಬಹುದು, ಆದರೆ ನಿನ್ನ ಮತ್ತು ನನ್ನ ಸ್ವಭಾವಗಳು ಬದಲಾವಣೆಯಾಗಿದೆಯಾ? ನಿನ್ನ ಮತ್ತು ನನ್ನ ಚಿಂತನೆಗಳು ಬದಲಾವಣೆಯಾಗಿದೆಯಾ? ನಿನ್ನ ನನ್ನ ಮತ್ತು ಪಾಪಗಳು ಬದಲಾವಣೆಯಾಗಿದೆಯಾ? ನಿನ್ನ ಮತ್ತು ನನ್ನ ಕೆಟ್ಟತನಗಳು ಬದಲಾವಣೆಯಾಗಿದೆಯಾ? ನಿನ್ನ ಮತ್ತು ನನ್ನ ಪ್ರಾರ್ಥನಾ ಜೀವಿತದಲ್ಲಿ ಬದಲಾವಣೆ ಇದೆಯಾ? ಚಿಂತಿಸು, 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 ಚಿಂತಿಸು. ಇವುಗಳನ್ನು ಚಿಂತಿಸದೆ ಕೇವಲ ನೀನು ಹೇಳಿದ ವಾಕ್ಯಗಳನ್ನೇ ಹೇಳುತ್ತಾ ಬಾಯಾಟ ಮಾಡಿ ಏನು ಪ್ರಯೋಜನ? ಒಂದೇ ಒಂದು ವಾಕ್ಯ ನಿನ್ನಲ್ಲಿ ನೂರು ವಾಕ್ಯ ನಿನಗೆ ಬಾಯಾಟಿರ್ಬೋದು, ಸಾವಿರ ವಾಕ್ಯ ನಿನ್ನ ಬಾಯಾಟಿರ್ಬೋದು. ಪರರನ್ನು ಪ್ರೀತಿಸು ಎಂದು ಹೇಳುವಂತ ಒಂದೇ ಒಂದು ವಾಕ್ಯವನ್ನು ನಿನ್ನ ಜೀವಿತದಲ್ಲಿ ನಿನಗೆ ಅಳವಡಿಸಲಿಕ್ಕೆ ಸಾಧ್ಯವಾಗಿದೆಯಾ? ನಿನ್ನ ಮುಂದೆ ಎಷ್ಟು ಜನ ಶತ್ರುವಾಗಿದ್ದಾರೆ? ಎಷ್ಟು ಜನರನ್ನು ನೀನು ನಿರಾಕರಿಸ್ತಾ ಇದೆಯಾ? ಎಷ್ಟು ಜನರನ್ನು ನೀನು ಶಪಿಸ್ತಾ ಇದೆಯಾ? ಎಷ್ಟು ಜನರ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಇದೆಯಾ? ನಿನಗೆ ಒಳ್ಳೆಯವರು ಮಾಡಿದವರನ್ನೇ, ನೀನು ನಿನಗೆ ಒಳಿತು ಮಾಡಿದವರನ್ನೇ ನೀನು ಎಷ್ಟರ ಮಟ್ಟಿಗೆ ಅವರ ಬಗ್ಗೆ ದೂಷಿಸ್ತಾ ಇದೆಯಾ, ನಿಂದಿಸ್ತಾ ಇದೆಯಾ? ಎಷ್ಟರ ಮಟ್ಟಿಗೆ ನಿನ್ನ ಗಂಡನ ಹೆಂಡತಿಯನ್ನ ಪ್ರೀತಿಸ್ತಾ ಇದೆಯಾ? ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಪ್ರತಿಯೊಬ್ಬರನ್ನು ನೀನು ಗೌರವಿಸ್ತಾ ಇದೆಯಾ? ಚಿಂತಿಸು, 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 ಚಿಂತಿಸು. ಪ್ರೀತಿಸು ಎಂಬ ಒಂದು ಪದನೇ ನಿನ್ನ ಕೈಲಿ ಅನುಸರಿಸಲಿಕ್ಕೆ ಆಗ್ತಾ ಇಲ್ಲ. ಪ್ರೀತಿಸು ಎಂಬ ಒಂದು ಪದವೇ ನಿಮ್ಮ ಜೀವಿತದಲ್ಲಿ ಇಲ್ಲ. ಇನ್ನು ನೂರು ವಾಕ್ಯ ಬಾಯ್ಪಾಠ ಮಾಡ ಏನು ಪ್ರಯೋಜನ? ದಿನವೆಲ್ಲ ಕುತ್ಕೊಂಡು ಬೈಬಲ್ ಓದಿ ಏನು ಪ್ರಯೋಜನ? ಅಥವಾ ದಿನವೆಲ್ಲ ಕುಳಿತು ನೀನು ಪ್ರಾರ್ಥಿಸಿದ್ರೆ ಏನು ಪ್ರಯೋಜನ? ದಿನಾ ಬಲಿಪೂಜೆಗೆ ಹೋದರೆ ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರನೇ. ಇದು ಜ್ಞಾನ, ಇದು ಜ್ಞಾನ, ಇದು ಸ್ವರ್ಗದ ಶಕ್ತಿಯ ಧ್ಯಾನ. ನಿನ್ನನ್ನು ಪರಿವರ್ತಿಸಿಕೋ, ನಿನ್ನ ಜೀವನವನ್ನು ಪರಿವರ್ತಿಸಿಕೋ, ನಿನ್ನ ಸ್ವಭಾವವನ್ನು ಪರಿವರ್ತಿಸಿಕೋ. ಮತ್ತೊಬ್ಬರ ಮಾತಿಗೆ ಕಿವಿ ಕೊಡಬೇಡ. ಸತ್ಯಕ್ಕೆ ವಿರುದ್ಧವಾಗಿ ನಿನ್ನ ಮುಂದೆ ಬರುವ ಸುಳ್ಳನ್ನು ವಿಶ್ವಾಸಿಸಬೇಡ. ದೇವರು ನಿನ್ನ ಮುಂದೆ ಕೊಟ್ಟಂತಹ ವ್ಯಕ್ತಿಗಳನ್ನ, ವ್ಯಕ್ತಿಗಳ ಮೂಲಕವಾಗಿ ನೀನು ಪಡೆದುಕೊಳ್ಳುವ ಜ್ಞಾನವನ್ನ ನೀನು ನಾಶ ಮಾಡಬೇಡ. ಹಂದಿಗಳ ಮುಂದೆ ಚೆಲ್ಲಿದ ಮುತ್ತಿನಂತಾಗಬೇಡ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಹಂದಿಯ ಮುಂದೆ ಮುತ್ತುಗಳನ್ನು ಚೆಲ್ಲಂತೆ ನಿನ್ನ ಮುಂದೆ ಎಷ್ಟೋ ಜ್ಞಾನಗಳು, ಎಷ್ಟೋ ವಿವೇಕಗಳು, ಎಷ್ಟೋ ನೀನು ಕೃಪೆಗಳನ್ನು ಪಡೆದುಕೊಂಡಿದ್ದರೂ ಸಹ ಸುಳ್ಳು ಮಾತುಗಳನ್ನು ಆಲಿಸಿ, ಕೆಟ್ಟವರ ಸಹವಾಸವನ್ನು ಮಾಡಿ, ಚಾಡಿ ಹೇಳುವರ ಮಾತುಗಳನ್ನು ಕೇಳಿ, ಅಥವಾ ನಿನ್ನ ಕೆಟ್ಟತನಗಳಿಂದ ನಿನ್ನಲ್ಲಿರುವಂತಹ ಆತ್ಮರನ್ನು ಕಳೆದುಕೊಳ್ಳುವುದರಲ್ಲಿ ಏನು ಪ್ರಯೋಜನ?
ಏನೂ ಪ್ರಯೋಜನವಿಲ್ಲ. ಒಂದೇ ಒಂದು ವಾಕ್ಯವು ನಿನ್ನ ಜೀವಿತದಲ್ಲಿ ಇಲ್ಲ ಎಂಬುದಾದರೆ ನಿನ್ನಲ್ಲಿ ಸಾವಿರ ವಾಕ್ಯಗಳ ಕಂಠಪಾಠವಿದ್ದು ಏನು ಪ್ರಯೋಜನ? ಅದುವೇ ಧ್ಯಾನಿಸಿದ್ದು. ದೈವ ಸ್ವರೂಪದಲ್ಲಿರುವ ನಿನಗೆ ಅಥವಾ ನನಗೆ ದೈವ ಸ್ವಭಾವಗಳು ಬರ್ತಾ ಇಲ್ಲ ಯಾಕೆ? ಪ್ರೀತಿಸು, ನಿನ್ನಂತೆಯೇ ಪರರನ್ನು ಪ್ರೀತಿಸು ಎಂಬುದೇ ದೈವ ಸ್ವಭಾವ. ಚಿಂತಿಸು, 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 ನಿನ್ನಲ್ಲಿದೆಯೇ? ಈಗಲೂ ನೋಡು, ನಿನ್ನ ಮನಸ್ಸಿನಲ್ಲಿ ನಿನ್ನ ಮುಂದೆ ಬರ್ತಾ ಇದ್ದಾರೆ. ನೀನು ಯಾರನ್ನ ದೂಷಿಸ್ತೀಯಾ, ಯಾರನ್ನ ಕೆಟ್ಟವರೆಂದು ಹೇಳ್ತಾ ಇದೀಯಾ, ಅವರೆಲ್ಲ ನಿನ್ನ ಮುಂದೆ ಇದ್ದಾರೆ, ನಿನ್ನ ಕಣ್ಣು ಮುಂದೆ ಇದ್ದಾರೆ. ಆದ್ರೆ ಹೇಗೆ ಪ್ರಾರ್ಥಿಸುವೆ? ಹೇಗೆ ನಿನ್ನ ಬಲಿ ಪೂಜೆಯನ್ನು ಅರ್ಪಿಸುವೆ? ಹೇಗೆ ನಿನ್ನ ಕೈಯಲ್ಲಿ ಜಪಸ್ಸನ್ನು ನಡೆಯುವೆ? ಎಲ್ಲವೂ ನಟನೆಗಳಲ್ಲವೇ? ನೀನು ದ್ರೋಹಿಯಲ್ಲವೇ? ನೀನು ವಂಚಕಿಯು ವಂಚಕನಲ್ಲವೇ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಕುಟುಂಬವನ್ನೇ ಪ್ರೀತಿಸದ ನೀನು ಹೇಗೆ ವಿಶ್ವಾಸಿ? ಹೇಗೆ ದೇವರು ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಬಲ್ಲರು? ಹೇಗೆ ನೀನು ನೂರು ಸಾವಿರ ಕಂಠಪಾಠ ಮಾತು ವಾಕ್ಯಗಳನ್ನ ಮನಸ್ಸಲ್ಲಿಟ್ಟು ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಹಂದಿಗಳ ಮುಂದೆ ಮುತ್ತನ್ನು ಚೆಲ್ಲಿದಂತೆ. ಚಿಂತಿಸು ನನ್ನ ಸಹೋದರನೇ. ದೇವರು ನಿನ್ನನ್ನು ವಾಗ್ದಾನದಿಂದ ತುಂಬಿದ್ದಾರೆ. ಅವರ ವಾಗ್ದಾನ ನಿನ್ನ ಮೇಲೆ ಕವಿದಿದೆ. ಆತನು ಎಂದಿಗೂ ನಿನಗೆ ಕೊಟ್ಟಂತಹ ವಾಗ್ದಾನವನ್ನ ಮರೆಯುವುದಿಲ್ಲ. ದಾವೀದನಿಗೆ ದೇವರ ವಾಗ್ದಾನವನ್ನು ಕೊಟ್ಟರು. ಆದರೆ ದಾವೀದನು ತಾನು ಮಾಡಿದ ಪಾಪದ ನಿಮಿತ್ತವಾಗಿ ಆತನ ಅವನು ಕಟ್ಟಬೇಕಾದಂತಹ ಆಲಯವನ್ನು ದೇವರು ಕಟ್ಟಲಲ್ಲದೆ, ಆದರೆ ದೇವರು ಆಡಿದ ವಾಗ್ದಾನವನ್ನು ಸ್ಮರಿಸಿ ತನ್ನ ಮಗನ ಮೂಲಕವಾಗಿ ದೇವಾಲಯವನ್ನು ಕಟ್ಟಿದರು. ಸಾಲಮೋನನು ಪಾಪಿಯಾಗುತ್ತಾನೆ, ಕೆಟ್ಟವನಾಗುತ್ತಾನೆ, ಅವನು ವ್ಯಭಿಚಾರಿ ಆಗುತ್ತಾನೆ, ವಿಗ್ರಹಾರಾಧಕನಾಗುತ್ತಾನೆ ಎಂದು ಅರಿತರೂ ಸಹ ದೇವರು ಕೊಟ್ಟ ವಾಗ್ದಾನವನ್ನು ಸಾಲಮೋನ ಮೂಲಕವಾಗಿ ನೆರವೇರಿಸಿದರು. ಆದರೆ ಸಾಲಮೋನನು ಜೆರುಸಲೇಮಿನ ದೇವಾಲಯವನ್ನು ಕಟ್ಟಿದರೂ ಸಹ ಅದು ಕೆಡವಲ್ಪಟ್ಟಿತ್ತು, ಕೊಳ್ಳೆ ಹೊಡೆಯಲ್ಪಟ್ಟಿತ್ತು. ಹಾಗೆ ನಿನ್ನ ಜೀವಿತದಲ್ಲಿ ಎಲ್ಲವೂ ಕೆಡವಲ್ಪಡುವುದು, ಕೊಳ್ಳೆ ಹೊಡೆಯಲ್ಪಡುವುದು. ನಿನಗಿರುವ ಸಂತೋಷ, ಆಸ್ತಿ, ಐಶ್ವರ್ಯಗಳು, ಸಮಾಧಾನಗಳು ಎಲ್ಲವೂ ಕೊಳ್ಳೆ ಹೊಡೆಯಲ್ಪಡುವುದು ನೀನು ದೇವರಿಗೆ ಅವಿಧಿಯಳಾಗಿ ಅವಿಧಿಯನಾಗಿ ನಡೆಯುವಾಗ. ಪ್ರೀತಿಸು ಎಂಬ ಒಂದು ಪದವನ್ನೇ ಅರಿಯದೆ ಕೇವಲ ನಟನೆಯ ಜೀವಿತವನ್ನು ಮಾಡುವ ನಿನ್ನ ಜೀವಿತ ಚಿಂತಿಸಿ ನೋಡು ನನ್ನ ಸಹೋದರಿ ಸಹೋದರ, ಚಿಂತಿಸಿ ನೋಡು. ಈ ಚಿಂತನೆ ನಿನಗೆ ಜ್ಞಾನ, ಈ ಚಿಂತನೆ ನಿನಗೆ ಮಾರ್ಗ, ಈ ಚಿಂತನೆ ನಿನಗೆ ಸತ್ಯ. ನೀನು ಈ ಚಿಂತನೆಯನ್ನು ಕೇಳಿ ಕೆಲವು ಸಾರಿ ಇದು ನನಗೇನೆ ನನಗೇನೆ ಎಂದು ಹೇಳಬಹುದು. ಹೌದು, ಖಂಡಿತವಾಗಿ ಇದು ನಿನಗಾಗಿಯೇ, ಇದು ನನ್ನನ್ನು ಕುರಿತು ಹೇಳುತ್ತಾ ಇದ್ದಾರೆ ಎಂಬುವಂತ ಸ್ವಭಾವ ಮನಸ್ಸಿನಲ್ಲಿ ಚಿಂತೆ ಬರಬಹುದು. ಹೌದು, ಇದು ನಿನ್ನನ್ನು ಕುರಿತಾದ ಸ್ವಭಾವವೇ, ಇದು ನಿನಗಾಗಿಯೇ ಚಿಂತನೆ. ಯಾಕೆಂದರೆ ನೀನು ಇನ್ನೂ ಪ್ರೀತಿಸಲು ಕಲಿಯಲಿಲ್ಲ, ಇನ್ನು ನಿನಗೆ ಪ್ರೀತಿಯ ಬೆಲೆ ಗೊತ್ತಿಲ್ಲ. ಪ್ರೀತಿಯನ್ನು ಕೆಸರಾಗಿ ಕಂಡು, ಪ್ರೀತಿಯನ್ನು ದೈಹ ಸುಖವಾಗಿ ಕಂಡು, ಪ್ರೀತಿಯನ್ನು ಸ್ವಾರ್ಥವಾಗಿ ಕಂಡು, ಪ್ರೀತಿಯಲ್ಲಿ ಕೊರತೆಯನ್ನು ಕಂಡು, ನಿಜ ಪ್ರೀತಿಯನ್ನು ಅರಿಯದೆ, ಜೀವ ಕೊಡುವ ಪ್ರೀತಿಯನ್ನು ಅರಿಯದೆ ಸ್ವಾರ್ಥದ ಪ್ರೀತಿಯಿಂದ ಜೀವಿಸುವ ನಿನ್ನ ಜೀವಿತ ಎಷ್ಟು ದುಷ್ಟತನ, ಕೆಡುಕುತನ ಎಂಬುದನ್ನು ಚಿಂತಿಸು, ಚಿಂತಿಸು ಸಹೋದರಿ, ಚಿಂತಿಸು ಸಹೋದರ.
ಚಿಂತಿಸು. ನೀನು ಈ ದಿನಗಳಲ್ಲಿ, ಈ ಕಾಲಘಟ್ಟಗಳಲ್ಲಿ ನಿನ್ನ ದೇವರ ಮುಂದೆ ಕುಳಿತು ಪ್ರಾರ್ಥಿಸುವಾಗ ದೇವರು ನಿನಗೆ ಮಾಡಿದ ವಾಗ್ದಾನಗಳನ್ನ ನಿನ್ನ ತಲೆಮಾರುಗಳಲ್ಲಿಯೂ ಸಹ ಮರೆಯುವುದಿಲ್ಲ, ಮರೆಯುವುದಿಲ್ಲ. ಆದರೆ ಅದಕ್ಕೆ ನೀನು ಪ್ರಾಮಾಣಿಕಳಾಗಿ ಪ್ರಾಮಾಣಿಕನಾಗಿದ್ದೀಯಾ? ಕೆಲವು ಸರಿ ಪ್ರಾರ್ಥನೆಗಳನ್ನು ನೋಡಿ ನಿರಾಕರಿಸುವುದನ್ನು ನಾನು ನೋಡುತ್ತೇವೆ. ಏ ಇದು ಅವರ ಪ್ರಾರ್ಥನೆ, ಏ ಇದು ಇವರ ಪ್ರಾರ್ಥನೆ, ಅವರ ಪ್ರಾರ್ಥನೆ ಕೇಳುವುದಿಲ್ಲ, ಇವರ ಪ್ರಾರ್ಥನೆ ಕೇಳುವುದಿಲ್ಲ, ನಾನು ಪ್ರಾರ್ಥಿಸುವುದಿಲ್ಲ, ಆ ಬಲಿಪೂಜೆಗೆ ಹೋಗುವುದಿಲ್ಲ, ಆ ಸಾಮ್ಯ, ಈಗ ಬರೀ ಕೆಟ್ಟದ್ದನ್ನೇ ಮನಸ್ಸಿನಲ್ಲಿ ತುಂಬಿಕೊಂಡು ನಿನ್ನ ಗಂಡನ ಮುಖವನ್ನು ನೋಡದೆ, ಹೆಂಡತಿಯ ಮುಖವನ್ನು ನೋಡದೆ, ಮಕ್ಕಳ ಮುಖವನ್ನು ನೋಡದೆ, ನಿನ್ನ ಮಿತ್ರರ ಮುಖವನ್ನು ನೋಡದೆ ತಲೆಮರೆಸಿಕೊಂಡು ಜೀವಿಸುವ ನೀನು ಹೇಗೆ ದೈವ ರೂಪವನ್ನು ತ್ಯಜಿಸಿರುವೆ? ಹೇಗೆ ನೀನು ದೇವರ ಮುಂದೆ ಕುಳಿತುಕೊಳ್ಳುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರು ಪ್ರೀತಿ ಸ್ವರೂಪಿ. ಮಾಡಿದ ವಾಗ್ದಾನಗಳನ್ನೆಂದಿಗೂ ತಪ್ಪುವುದಿಲ್ಲ. ಮಾಡಿದ ವಾಗ್ದಾನಗಳನ್ನೆಂದಿಗೂ ನಿನ್ನ ದೇವರು ತಪ್ಪುವುದಿಲ್ಲ. ಪರಿಹಾಸ್ಯ ಮಾಡುತ್ತಿರುವೆಯಾ? ಪ್ರಾರ್ಥನೆಯನ್ನು ಕೇಳಿ ಪರಿಹಾಸ್ಯ ಮಾಡುತ್ತಿರುವೆಯಾ? ಒಂದು ದಿನ ನೀನು ಬೇಟೆಗಾರನ ಬಲೆಗೆ ಸಿಕ್ಕಿ ಹೋಗುವೆ. ಪ್ರಾರ್ಥನೆಯನ್ನು ಕೇಳಿ ನೀನು ಪರಿಹಾಸ್ಯ ಮಾಡಿ ಅವುಗಳನ್ನು ನಾಶಪಡಿಸಲು ಯತ್ನಿಸುವೆಯಾ? ಒಂದು ದಿನ ನೀನು ಬೇಟೆಗಾರನ ಬಲೆಗೆ ಸಿಕ್ಕಿ ಬೀಳುವೆ. ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟವನ್ನು ತರಬೇಡ. ದೇವರ ವಾಕ್ಯವನ್ನು ನಿರಾಕರಿಸಬೇಡ. ದೇವರ ವಾಕ್ಯವನ್ನು ಕೇಳಲು ನೀನು ನಿರಾಕರಿಸಿದರೂ ಅದನ್ನು ಶಪಿಸಬೇಡ, ತಡೆಗಟ್ಟಬೇಡ. ಚಿಂತಿಸು, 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 ಚಿಂತಿಸು. ಇವೆಲ್ಲವೂ ಪ್ರೀತಿಯಲ್ಲಿ ಅಡಕವಾಗಿದೆ. ನಿನ್ನ ಮನುಷ್ಯ ಪ್ರೀತಿಗೂ ದೈವ ಪ್ರೀತಿಗಿರುವ ವ್ಯತ್ಯಾಸವನ್ನು ಕಂಡುಕೋ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ ನೂರ ಐದನೇ ಅಧ್ಯಾಯ ಎಂಟನೇ ವಚನ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನ್ನು ಸಾವಿರಾರು ತಲೆಮಾರುಗಳವರೆಗೂ ತನ್ನ ಒಪ್ಪಂದವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದನೇ ಅಧ್ಯಾಯ ವಾಕ್ಯ ಎಂಟು. ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನ್ನು, ಸಾವಿರಾರು ತಲೆಗಳವರೆಗೂ ತನ್ನ ಒಪ್ಪಂದವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಪವಿತ್ರವಾದ ಬೆಳಗಿನ ಜಾವದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಮ್ಮನ್ನು ಜ್ಞಾನೋದಯಗೊಳಿಸುತ್ತಿದ್ದೀರಿ. ಕರುಣಿಸಿರಿ ರಾಜ. ನಾವು ಅಬ್ಬಲರು ಸ್ವಾಮಿ, ಬಲಹೀನರು ಸ್ವಾಮಿ. ಹೌದು ಸ್ವಾಮಿ, ನಮ್ಮೊಳಗೆ ಬಲಹೀನತೆ ಇದೆ. ನಿಮ್ಮ ವಾಕ್ಯವನ್ನು ಸವಿಸ್ತಾರವಾಗಿ ಗ್ರಹಿಸಿಕೊಳ್ಳುವ ಜ್ಞಾನವಿಲ್ಲ, ವಿವೇಕವಿಲ್ಲ. ಪ್ರೀತಿ ಎಂಬ ಒಂದು ಪದವನ್ನೇ ಅರಿಯದೆ ನಾವು ಹುಚ್ಚರಾಗಿ ಜೀವಿಸುತ್ತಿದ್ದೇವೆ. ಸತ್ಯವನ್ನು ತಿಳಿಯದೆ ಅಸತ್ಯ ಬೋಧನೆಗಳಿಗೆ ಕಿವಿಗೊಡುತ್ತಾ ಇದ್ದೇವೆ.
ಸ್ವಾಮಿ. ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮ್ಮಲ್ಲಿ ಬಲಹೀನತೆಗಳುಂಟು ಸ್ವಾಮಿ, ನಮ್ಮಲ್ಲಿ ಕೊರತೆಗಳುಂಟು ಸ್ವಾಮಿ. ಆದರೂ ನಿಮ್ಮ ವಾಗ್ದಾನವನ್ನ ನೆನಪಿನಲ್ಲಿಡಿ ಸ್ವಾಮಿ. ಸ್ವಾಮಿ, ನೆನಪಿನಲ್ಲಿಡಿ ಸ್ವಾಮಿ. ನಿಮ್ಮ ವಾಗ್ದಾನಗಳನ್ನು ನೆನಪಿನಲ್ಲಿಟ್ಟು ನನ್ನನ್ನು ನನ್ನ ತಲೆಮಾರುಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಅಪ್ಪ, ಕರುಣಿಸಿರಿ ರಾಜ. ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವು ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮ ಎಲ್ಲ ಸ್ವಭಾವಗಳನ್ನ, ಹಳೆಯ ಸ್ವಭಾವಗಳನ್ನು ತೆಗೆದು ಹೊಸ ಸ್ವಭಾವವನ್ನು ಕೊಟ್ಟು ನಮ್ಮನ್ನು ಆಶೀರ್ವದಿಸಿ ಉದ್ಧರಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಅಮೇನ್.
Amen.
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 Amen.